ಎಲ್ರಿಗೂ ನಮಸ್ಕಾರ. ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನಂತಂದರೆ, ಈಗಾಗಲೇ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ಕಂಡು ಬರ್ತಾ ಇರೋದ್ರಿಂದ ನಾವು ಈ ಮುಂಜಾಗ್ರತಾ ಕ್ರಮಗಳನ್ನು ನಾವೆಲ್ಲ ತಗೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಸಾರ್ವಜನಿಕರು ನಮಗೆ ಸಹಕರಿಸಬೇಕು. ಏನು ಮಾಡಬೇಕು ಅಂತಂದ್ರೆ, ಹೆಚ್ಚಾಗಿ ಇದು ನಿಂತ ನೀರಿನಲ್ಲಿ, ಶುದ್ಧ ನೀರಿನಲ್ಲಿ ಒಂದು ಆ ಸೊಳ್ಳೆಯ ಒಂದು ಸಂತತಿ ಬೆಳೆಯೋದ್ರಿಂದ, ಲಾರ್ವಾ ಇರೋದ್ರಿಂದ, ಶುದ್ಧ ನೀರು, ಮಳೆ ನೀರು, ತೆಂಗಿನ ಚಿಪ್ಪಿರ್ಬೋದು, ಟೈರಲ್ಲಿ ಆ ನೀರೆಲ್ಲ ಸಂಗ್ರಹಣೆ ಆಗ್ತಿರುತ್ತೆ. ಆ ರೀತಿ ನಿಲ್ಲದೆ ಇರೋ ಥರ ನೋಡ್ಕೋಬೇಕು. ಆಮೇಲೆ ಮನೆಯಲ್ಲೂ ಸಹ ನೀವು ನೀರನ್ನು ಹಾಗೆ ತೆಗೆದಿಡೋದ್ರಿಂದ ಅದಕ್ಕೆ ಮುಚ್ಚಳ ಮುಚ್ಚಬೇಕು. ಈ ರೀತಿ ಮೆಜರ್ಸ್ನ ತಗೋಬೇಕಾಗತ್ತೆ. ಆಮೇಲೆ ಅದು ಹಗಲೊತ್ತು ಕಚ್ಚುವಂಥ ಸೊಳ್ಳೆಯಿಂದ ಈ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ಕಂಡುಬರ್ತವೆ. ಹಾಗಾಗಿ ಸ್ವಲ್ಪ ಸೊಳ್ಳೆ ಪರದೆಯನ್ನು ಬಳಸುವಂಥದ್ದು, ಆಮೇಲೆ ಯಾವುದೇ ರೀತಿಯ ಡೆಂಗ್ಯೂ ಲಕ್ಷಣಗಳು ಕಂಡು ಬಂದ ತಕ್ಷಣವೇ ಸಹ ಮನೆ ಮದ್ದಿಗೆ ಹೋಗ್ದಂಗೆ ಆಸ್ಪತ್ರೆಗೆ ಹೋಗಿ ಸೂಕ್ತ ಚಿಕಿತ್ಸೆಯನ್ನು ನೀಡಬೇಕು. ಇದು ಒಂದು ನಮ್ಮ ಒಂದು ತಾಲೂಕು ಪಂಚಾಯತ್, ತಾಲೂಕು ಆಡಳಿತದಿಂದ ನಮ್ಮನ್ನ ಒಂದು ವಿನಂತಿ.
ಈ ನಮ್ಮ ತಾಲೂಕಿನಾದ್ಯಂತ ಮೇಡಮ್, ಎಲ್ಲಾದರೂ ಡೆಂಗು ಜ್ವರದ ಪತ್ತೆ ಆಗಿದಾವೆ?
ಈ ವಾರ್ಡನ್ಸ್ ಅವ್ರನ್ನ ಕರ್ಕೊಂಡ್ಬಂದಿದ್ವಿ. ವಾರ್ಡನ್ಸ್ ಅವ್ರನ್ನ ಕರೆದಿದ್ದು, ಹಾಸ್ಟೆಲ್ನಲ್ಲಿ ಸಹ ಶುಚಿತ್ವವನ್ನು ಮೇಂಟೈನ್ ಮಾಡಬೇಕು. ಆಮೇಲೆ ಅಲ್ಲಿ ಸಹ ವಾಟರ್ ಸ್ಟೋರ್ ಮಾಡಿ ಇಡ್ತಿರ್ತಾರಲ್ಲ, ಅದನ್ನು ಸರಿಯಾದ ರೀತಿಯಲ್ಲಿ ಮುಚ್ಚಳ ಮುಚ್ಚಿರಬೇಕು. ಸೊಳ್ಳೆ ಪರದೆಯನ್ನು ಮಕ್ಕಳೆಲ್ಲ ಯೂಸ್ ಮಾಡಬೇಕು ಅಂತ ಒಂದು ಉದ್ದೇಶಕ್ಕೆ ಅವ್ರಿಗೆಲ್ಲ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿ, ಅವರು ಎಲ್ಲ ಏನೇನು ಮೆಜರ್ಸ್ ತಗೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ವಿ.